ಶಾಸಕರೇ ನೀವು ಯಾರ ಪರ? ಶಾಸಕರೇ ನೀವು ಯಾರ ಪರ?
ಉತ್ತರ ಕೊಡ್ತಾರೆ. DC ಅವರು ಬಂದಿದ್ರು, ಈಗ ಆರ್ಕೆ ಉತ್ತರ ಕೊಡ್ತಾರೆ. ನಾವು ಆರ್ಕೆ ಉತ್ತರ ಕೊಡೋದಕ್ಕೆ, ನಾವು ಆರ್ಕೆ ಉತ್ತರ ಕೇಳ್ಕೊಂಡು ಹೋಗೋದಕ್ಕೆ ಇಲ್ಲಿಗೆ ಬಂದಿಲ್ಲ. ನಾವು ಶತಾಯಗತಾಯ ನಾವಿಲ್ಲಿ ಸಮಸ್ಯೆಗಳನ್ನ ಬಗೆಹರಿಸಿ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ, ಅವ್ರನ್ನ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ನೋಡಿ, DC ಅವ್ರು ಹೇಳ್ತಾರೆ ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ ಅಧೀನಾಧಿಕಾರಿಗಳಿಗೆ ಅಂತ. ಒಬ್ಬ ಜಿಲ್ಲಾಧಿಕಾರಿಗಳು ಡೈರೆಕ್ಷನ್ ಕೊಟ್ಟಾಗ ಅಧೀನಾಧಿಕಾರಿಗಳು ವರ್ಷಾನ್ಗಟ್ಲೆ ಆ ಸಮಸ್ಯೆಗಳನ್ನ ಬಗೆಹರಿಸಲಿಲ್ಲ ಅಂತಂದ್ರೆ ಜಿಲ್ಲಾಧಿಕಾರಿಗಳ ಆಡಳಿತ ಯಾವ ರೀತಿ ಇದೆ ಅನ್ನೋದನ್ನ ಇಲ್ಲೆಲ್ಲರೂ ಕೂಡ ನಾವು ಗಮನಿಸಬೇಕಾಗ್ತದೆ ಗಂಭೀರವಾಗಿ. ಅಂದ್ರೆ ಜಿಲ್ಲಾಧಿಕಾರಿಗಳ ಡೈರೆಕ್ಷನ್ಗೆ, ಜಿಲ್ಲಾಧಿಕಾರಿಗಳ ಪತ್ರಕ್ಕೆ, ನಿರ್ದೇಶನಕ್ಕೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅಂತ ಹೇಳ್ಬಿಟ್ಟು ಬಹಳ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಹಂಗಾಗಿ ಜಿಲ್ಲಾಧಿಕಾರಿಗಳು ಧರಣಿ ಕೈ ಬಿಡಿ ಅಂತ ಏನೋ ಹೇಳಕ್ ಬಂದ್ರು. ನಾವು ಧರಣಿ ಗಿರಣಿ ಕೈ ಬಿಡೋದಿಲ್ಲ, ನಮ್ಮನ್ನು ಕುಗ್ಗಿಸೋ ಕೆಲಸ ಮಾಡಬೇಡಿ ಅಂತ ನೇರವಾಗಿ ಹೇಳಿದೀವಿ. ಮುಂದೆನೂ ಕೂಡ ಅದನ್ನೇ ಹೇಳ್ತೀವಿ. ಇಲ್ಲಿ ಯಾವುದೇ ನಾವು ಹೆದರಿಕೆಗೆ ಅಥವಾ ಬೆದರಿಕೆಗೆ ನಾವು ಜಗ್ಗೋದಿಲ್ಲ. ಈ ಬಡ ಜನಗಳ ಪರವಾಗಿ ನಮ್ಮ ಸಮಿತಿ ನಿಂತಿದೆ, ನಾವು ಅವರಿಗೆ ನ್ಯಾಯ ಕೊಟ್ಟೇ ಕೊಡಿಸ್ತೀವಿ.
ಎಲ್ಲ ಒಂದ್ ಕಡೆ ಜಿಲ್ಲಾಡಳಿತ ಬಡವರನ್ನ ಧೋರಣೆ ಮಾಡ್ತಾ ಇದೆಯಾ ಅಂತ.
ಅಲ್ಲ, ಇದು ನಾಗರಿಕರು ಹೇಳ್ಬೇಕು, ಜಿಲ್ಲೆಯ ನಾಗರಿಕರು ಹೇಳ್ಬೇಕು. ಇದನ್ನ ಧೋರಣೆ ಮಾಡ್ತಿದಾರಾ ಜಿಲ್ಲಾಡಳಿತ ಇಲ್ವಾ ಅಂತ ಹೇಳ್ಬಿಟ್ಟು ಜಿಲ್ಲೆಯ ನಾಗರಿಕರು ಮತ್ತೆ ಪ್ರಜ್ಞಾವಂತರು, ಚಿಂತಕರು, ಸಂಘಟನೆಯವರು ಎಲ್ಲರೂ ಕೂಡ ಇದನ್ನ ಹೇಳ್ಬೇಕು.
ಸರ್, ಈಗ ಸಂಧಾನ ಮಾಡಕ್ ಬಂದ್ರ ಸಮಸ್ಯೆ ಬಗೆಹರ್ಸಕ್ ಬಂದ್ರ ಅಂತ?
ಅಲ್ಲ, ಈಗ ಇದು ಮೇಲ್ನೋಟಕ್ಕೆ ಸಂಧಾನ ಮಾಡಕ್ಕೆ ಬಂದಿದ್ದಾರೆ ಅಂತ ಹೇಳ್ತಾರೆ, ಕಾಣಿಸ್ತದೆ ಇದು ಮೇಲ್ನೋಟಕ್ಕೆ. ಅಂದ್ರೆ ನಾವೆಲ್ಲ ಸಭೆ ಮಾಡಿದೀವಿ, ಅಧಿಕಾರಿಗಳೆಲ್ಲ ಸಭೆ ಮಾಡಿದ್ದಾರೆ, ಬಗೆಹರಿಸ್ತೀವಿ, ಇದೆಲ್ಲ ಈಗೆಲ್ಲ ಕೂತ್ಕೊಳ್ಳೋದು ಬೇಡ ಅಂತ ಹೇಳೋದ್ ನೋಡಿದ್ರೆ ಇದು ಕೇವಲ ಆರ್ಕೆ ಉತ್ತರ, ಮತ್ತೆ ಆಮೇಲೆ ಸಂಧಾನಕ್ಕೆ ಬಂದಿರುವಂತದ್ದು. ಈ ಸಂಧಾನ ಎಲ್ಲ ನಡೆಯೋದಿಲ್ಲ. ಯಾಕೆಂದ್ರೆ ಸಂಧಾನ ಮಾಡುವಂತ ಅವಕಾಶ ಅವ್ರಿಗಿತ್ತು, ಅದನ್ನ ಕಳ್ಕೊಂಡಿದ್ದಾರೆ ಜಿಲ್ಲಾಧಿಕಾರಿಗಳು. ಹಂಗಾಗಿ ಇದೆಲ್ಲ ನಡೆಯೋದಿಲ್ಲ. ಇದೆಲ್ಲ
ಒಟ್ಟು ನಿಮ್ ಹೋರಾಟ ಎಲ್ಲಿವರೆಗೂ ಮುಂದುವರಿಯುತ್ತೆ ಅಂತ?
100% ಈ ಹೋರಾಟ ಸ್ಥಳದಲ್ಲೇ ಸಾಗುವಳಿ ಚೀಟಿ ಕೊಡಬೇಕು. ನಮ್ಮ ಪರ್ಟಿಕ್ಯುಲರ್ ಆಗಿ, ಜನರಲ್ ಆಗಿ ಹೇಳೋದಲ್ಲ DC ಅವರು, ನಾವು ಪರ್ಟಿಕ್ಯುಲರ್ ಆಗಿ ನಮ್ಮ ಸಮಿತಿ ಏನ್ ಕೊಟ್ಟಿದೆ ಈ ಬಡ ಜನಗಳ ಪರವಾಗಿ ಏನು ನಾವು ಸಮಸ್ಯೆಗಳನ್ನ ಕೊಟ್ಟಿದ್ದೀವಿ, ಆ ಸಮಸ್ಯೆಗಳಿಗೆ ಉತ್ತರ ಕೊಡ್ಬೇಕು, ಉತ್ತರ ಸಿಗ್ಬೇಕು. ಉತ್ತರ ಅಂತಂದ್ರೆ ಪರಿಹಾರ ತಗೊಂಡೇ ಇಲ್ಲಿಂದ ಹೋಗೋದು. ನಾವು ಜೀವ ಬಿಡ್ತೀವಿ, ನಾವಿಲ್ಲಿಂದ ಧರಣಿ ಕದಲಲ್ಲ. ಪೊಲೀಸು ಇನ್ನೊಂದು ಮತ್ತೊಂದು ಬೆದರಿಕೆ, ನಾವಿದಕ್ಕೆಲ್ಲ ಜಗ್ಗೋರು ಅಲ್ಲ, ಬಗ್ಗೋರು ಅಲ್ಲ. ಮತ್ತೆ ನಾಳೆಯಿಂದ ವಿಶೇಷವಾದಂತ ಹೋರಾಟ ಇಟ್ಕೋತೀವಿ. ಪಂಜಿನ ಮೆರವಣಿಗೆ ಆಗ್ಬೋದು, ಅಥವಾ ಅರಬೆತ್ಲೆ ಮೆರವಣಿಗೆ ಆಗ್ಬೋದು, ಅಥವಾ ಭಿಕ್ಷೆ ಬೇಡಿ ಇಲ್ಲಿ ಅಡಿಗೆ ಮಾಡ್ಕೊಂಡು ಊಟ ಮಾಡೋ ಕೆಲಸ ಆಗ್ಬೋದು. ಇಡೀ TUMKUR ನಗರದ ಎಲ್ಲಾ ಬೀದಿಗಳಲ್ಲಿ ಭಿಕ್ಷೆ ಬೇಡ್ತೀವಿ. ಯಾಕೆ ನಾವು ಕೂಲಿ ಹೋಗ್ತಾ ಇಲ್ಲ, ಜನಗಳು ಕೂಲಿ ಹೋಗ್ತಾ ಇಲ್ಲ.
ಹಾಗಾಗಿ ನಮ್ಮ ಅನ್ನವನ್ನ ನಾವೇ ಭಿಕ್ಷೆ ಬೇಡಿ ನಾವು ಹೋರಾಟ ಮಾಡ್ತೀವಿ. ಶತಾಯಗತಾಯ ಇಲ್ಲಿ ನ್ಯಾಯ ಪಡ್ಕೊಂಡೇ ಹೋಗ್ತೀವಿ ನಾವು.
ಹಾಸ್ಪಿಟಲ್ ಏನೋ ಸಮಸ್ಯೆ ಹೇಳಿದ್ರಿ, 188 ಏನಂದ್ರು ಅಂತ?
ಹೌದು, ಹಾಸ್ಪಿಟಲ್ ಅಲ್ಲಿ ಆ ಭ್ರಷ್ಟ DS ನ ಡಿಸ್ಟ್ರಿಕ್ಟ್ ಸರ್ಜನ್ ನ ಇಟ್ಕೊಂಡು ಕೆಲಸ ಮಾಡಿಸಿದ್ದಾರೆ ಜಿಲ್ಲಾಧಿಕಾರಿಗಳು. ಅದೆಲ್ಲ ಜಿಲ್ಲಾಧಿಕಾರಿಗಳು ಸ್ಪಷ್ಟವಾಗಿ ಗೊತ್ತಿದೆ. ಆ ಭ್ರಷ್ಟರು ಇಟ್ಕೊಂಡು ಜಿಲ್ಲಾಧಿಕಾರಿಗಳು ಕೆಲಸ ಮಾಡಿಸ್ತಾರೆ ಅಂದ್ರೆ ಅವ್ರಿಗೆ ನಾಚಿಕೆ ಆಗ್ಬೇಕು ಅವ್ರಿಗೆ. ಇವ್ರಿಗೆ ಯಾವ ನೈತಿಕತೆ ಇದೆ? ಇಂಥವನ್ನೆಲ್ಲ ಕೇಳದೇನೆ ಇರುವಂತ ಒಂದು ಇದು ಜಿಲ್ಲಾಧಿಕಾರಿಗಳಿಗಿಲ್ಲ. ನಾನು ನೇರವಾಗಿ ಹೇಳ್ತೀನಿ, ದಾಖಲೆ ಸಹಿತ ಕೊಡ್ತೀನಿ.
ವೆಂಟಿಲೇಟರ್ ಇಲ್ಲ ಅಂದ್ರೆ ಏನಂದ್ರು ಅಂತ?
ವೆಂಟಿಲೇಟರ್ ಆಂಬುಲೆನ್ಸ್, 2 ಆಂಬುಲೆನ್ಸ್ ಕೊಡ್ಸಿದೀನಿ ಅಂತ ಹೇಳ್ತಾರೆ ಜಿಲ್ಲಾಧಿಕಾರಿಗಳು. ತಂದು ನಿಲ್ಸಿ ಜನಗಳಿಗೆ, ಜಿಲ್ಲೆ ಜನಗಳಿಗೆ ಏನಾದ್ರು ತೋರಿಸಿದಾರ? ಯಾವ್ದೋ ಹೆಲಿಕಾಪ್ಟರ್ ತಂದು ಕೂರಿಸಿದ್ದಾರೆ ಜಿಲ್ಲೆ ಜನಗಳು ನೋಡೋ ರೀತಿನಲ್ಲಿ. ಸಾಯ್ತಾ ಇರೋ ಜನಗಳಿಗೆ ಒಂದು ವೆಂಟಿಲೇಟರ್ ಕೊಡಿಸೋ ಯೋಗ್ಯತೆ ಇಲ್ಲ ಅಂತಂದ್ರೆ ಜಿಲ್ಲಾಡಳಿತ ಏನ್ ಸತ್ತಿದ್ಯಾ ಬದುಕಿದ್ಯಾ?
ಅಲ್ಲ, ನಿನ್ನೆಯೂ ಕೂಡ ಒಂದು ಮಗು ಸಾವಾಗಿದೆ, ಅಲ್ಲಿ ಸೌಲಭ್ಯ ಸಿಗದೆ. ಆದ್ರೂ ಕೂಡ ಅದು ಯಾರ ಗಮನಕ್ಕೂ ಬಂದೇ ಇಲ್ಲ, ಅದು DC ಅವರ ಕಣ್ಣಿಗೂ ಕೂಡ ಕಾಣಿಸಿಲ್ವಾ ಅಂತ.
ನೋಡಿ, ಈ ಸಾವು ಇದೇನು ಹೊಸ್ತೇನಲ್ಲ, ಅಲ್ಲಲ್ಲ, ಈ
ಈ ಮಾತನ್ನ ಈ ಮಾತು DC ಅವ್ರಿಗೆ ಕೇಳ್ಬೇಕಾಗ್ತದೆ.
ಗೊತ್ತಾಯ್ತು, ಗೊತ್ತಾಯ್ತು.
ಸಾವು ಹೊಸ್ದೇನಲ್ಲ.
ಅವ್ರನ್ನೂ ಚಾಟಿ ಬೀಸೋಣ.
ಇಂಥ ಸಾವುಗಳು ಜಿಲ್ಲಾ ಆಸ್ಪತ್ರೆಯಲ್ಲಿ ಅನೇಕ ಸಾವುಗಳು ನೋವುಗಳಾಗಿದ್ದಾವೆ, ಪ್ರತಿನಿತ್ಯ ಆಗ್ತಾನೆ ಇದ್ದಾವೆ. ಅದನ್ನ ಜಿಲ್ಲೆಯ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಸಚಿವರುಗಳು, ಶಾಸಕರು ಅದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಶಾಸಕರು ಬರೀ ಅಲ್ಲೆಲ್ಲೋ ವಿಧಾನಸೌಧದಲ್ಲಿ ಅಲ್ಲಿ ಇಲ್ಲಿ ಬರೀ ಅಧಿವೇಶನದಲ್ಲಿ ಕಿರ್ಚಾಡೋದನ್ನೇ ರೂಢಿ ಮಾಡ್ಕೊಂಡ್ಬಿಟ್ಟವ್ರೆ. ಜನಗಳಿಗೆ ಅಭಿವೃದ್ಧಿ ಮಾಡಬೇಕು ಅಥವಾ ಜಿಲ್ಲೆಯನ್ನ ಒಂದು ದೊಡ್ಡ ಮಟ್ಟಕ್ಕೆ ಏರಿಸಬೇಕು, ಮತ್ತೆ ಆಮೇಲೆ ಸುಭಿಕ್ಷವಾಗಿ ಇರಬೇಕು, ಮತ ಹಾಕಿ ಕಳಿಸಿದ್ದಾರೆ ಜನ ಅನ್ನೋ ಒಂದು ಸಾಮಾನ್ಯ ಜ್ಞಾನ ಇಲ್ವಲ್ರಿ ಜನಗಳ, ಈ ಜನಪ್ರತಿನಿಧಿಗಳಿಗೆ, ತುಮಕೂರು ಜಿಲ್ಲೆ ಜನಪ್ರತಿನಿಧಿಗಳಿಗೆ ಕನಿಷ್ಠ ಸಾಮಾನ್ಯ ಜ್ಞಾನ ಇಲ್ವಲ್ಲ.